ಪ್ರೀತಿಯ ವಿದ್ಯಾರ್ಥಿಗಳೇ, ನಾವು ಕಳೆದೆರಡು ಅವಧಿಯಿಂದ ಭಾರತ ಮತ್ತು ನೆರೆಯ ದೇಶಗಳ ಬಗ್ಗೆ ನಾವು ಅಧ್ಯಯನವನ್ನು ಮಾಡ್ತಾ ಇದ್ವಿ. ಇಂದಿನ ಅವಧಿಯಲ್ಲಿ ಪ್ರಮುಖವಾಗಿ ಭಾರತ ಮತ್ತು ಚೀನಾ, ಅದರ ಪ್ರಯುಕ್ತವಾಗಿ ಟಿಬೆಟ್ನ ಸಮಸ್ಯೆ, ಅದೇ ತೆರನಾಗಿ ಭಾರತ ಮತ್ತು ನೇಪಾಳ, ಭಾರತ ಮತ್ತು ಭೂತಾನ ಹಾಗೂ ಭಾರತ ಮತ್ತು ಬಾಂಗ್ಲಾದೇಶ, ಅದೇ ತೆರನಾಗಿ ಸಾರ್ಕ್ನ ಉದ್ದೇಶಗಳ ಬಗ್ಗೆ ನಮ್ಮ ಶಾಲಾ ವಿದ್ಯಾರ್ಥಿಗಳು ಸಂಕ್ಷಿಪ್ತವಾಗಿರ್ತಕ್ಕಂಥ ಮಾಹಿತಿಯನ್ನು ನೀಡ್ತಾ ಇದ್ದಾರೆ. ಕೇಳಿ.
ಶ್ರವಣ, ಭಾರತ ಮತ್ತು ಚೀನಾದ ನಡುವೆ ಇರುವ ಸಂಬಂಧವನ್ನು ಹೇಳುತ್ತೀಯಾ?
ಹೇಳುತ್ತೇನೆ ಕೇಳು ರೇಣುಕಾ. ಭಾರತದ ನೆರೆಯ ರಾಷ್ಟ್ರಗಳಲ್ಲಿ ಚೀನಾ ಪ್ರಮುಖವಾದದ್ದು. ಏಕೆಂದರೆ ಭಾರತ ಮತ್ತು ಚೀನಾದ ಗಡಿರೇಖೆ ಸುದೀರ್ಘವಾಗಿದೆ. ಭಾರತವು ಚೀನಾಕ್ಕೆ ವಿಶ್ವಸಂಸ್ಥೆಯಲ್ಲಿ ಸ್ಥಾನ ದೊರಕಿಸಿಕೊಡಲು ಯತ್ನಿಸಿತು. ಭಾರತವು ಚೀನಾದೊಡನೆ ಶಾಂತಿಯುತ ಸಂಬಂಧವನ್ನು ಅಪೇಕ್ಷಿಸಿತು. ಭಾರತವು ಚೀನಾವು ಟಿಬೆಟಿನಲ್ಲಿ ಕೈಗೊಂಡ ಸಶಸ್ತ್ರ ಕಾರ್ಯಾಚರಣೆಯಿಂದಾಗಿ ಭಾರತವು ಬಹಳ ನಿರಾಶೆಗೊಂಡಿತು. ಚೀನಾವು ಟಿಬೆಟಿಯನ್ನರ ಸ್ವಾಯತ್ತತೆಯನ್ನು ದಮನ ಮಾಡಲು ಪ್ರಯತ್ನಿಸಿದಾಗ ಭಾರತವು ಟಿಬೆಟಿಯನ್ನರಿಗೆ ಬೆಂಬಲ ನೀಡಿತು ಮತ್ತು ಮಾನವ ಹಕ್ಕುಗಳನ್ನು ಪ್ರತಿಪಾದನೆ ಮಾಡಿತು. 1950ರಲ್ಲಿ ಚೀನಾವು ಟಿಬೆಟಿನ ಮೇಲೆ ಆಕ್ರಮಣ ಮಾಡಿ ಟಿಬೆಟಿನ ಮಿಲಿಟರಿಯ ಮೇಲೆ ನಿಯಂತ್ರಣ ಹೇರಿತು. ಟಿಬೆಟಿಯನ್ನರ ಧರ್ಮಗುರು ಆಗಿರ್ತಕ್ಕಂಥ ದಲಾಯಿ ಲಾಮಾ ಅವರು ಭಾರತಕ್ಕೆ ಬಂದರು. ಭಾರತವು ದಲಾಯಿ ಲಾಮಾ ಅವರಿಗೆ ಆಶ್ರಯ ಕಲ್ಪಿಸಿತು. ಇವರ ಜೊತೆ ಸುಮಾರು 80,000 ಮಂದಿ ಭಾರತಕ್ಕೆ ನಿರಾಶ್ರಿತರಾಗಿ ಬಂದರು. ಭಾರತವು ಅವರಿಗೆ 10 ರಾಜ್ಯಗಳನ್ನು ವಸತಿ ನಿವಾಸಕ್ಕಾಗಿ ಅವರಿಗೆ ಮಾಡಿಕೊಟ್ಟಿತು. ಅವರು ಮಂಡಗೋಡ ಮತ್ತು ಬೈಲುಕುಪ್ಪೆಯಲ್ಲಿ ಇವರ ನೆಲೆಗಳಿವೆ. ಇದನ್ನು ನೋಡಿ ಅಸಮಾಧಾನಗೊಂಡ ಚೀನಾವು ಭಾರತದ ಪೂರ್ವ ಗಡಿಯಲ್ಲಿರುವ ರಾಜ್ಯಗಳನ್ನು ವಶಪಡಿಸಿಕೊಳ್ಳಲು ಯತ್ನಿಸಿದಾಗ ಭಾರತವು ಇದನ್ನು ವಿರೋಧಿಸಿತು.
ರೇಣುಕಾ, ಭಾರತ ಮತ್ತು ಚೀನಾದ ನಡುವಿನ ಟಿಬೆಟ್ನ ಸಮಸ್ಯೆ ಹೇಳುತ್ತೀಯಾ?
ಹಾ, ಹೇಳುತ್ತೇನೆ ಕೇಳು ರೇಖಾ. ಚೀನಿ ಪ್ರಧಾನಿ ಚೌ ಎನ್ ಲಾಯ್ ಅವರು ಭಾರತಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ, ಚೀನಿ ಪ್ರಧಾನಿ ಭಾರತಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ಭಾರತದ ಪ್ರಧಾನಿ ನೆಹರು ಅವರ ಜೊತೆಗೂಡಿ 1954ರಲ್ಲಿ ಪಂಚಶೀಲ ಸೂತ್ರಕ್ಕೆ ಸಹಿ ಹಾಕಿಸಲಾಯಿತು. ಚೀನಾದ ಪಠ್ಯಪುಸ್ತಕಗಳಲ್ಲಿ ಭಾರತದ ಕೆಲವು ಭಾಗಗಳು ಇವೆ ಎಂದು ತೋರಿಸಿದ್ದ ಭೂಪಟಗಳನ್ನು ತಿದ್ದುಪಡಿ ಮಾಡಬೇಕೆಂಬ ಭಾವನೆ ಬೇಡಿಕೆಯನ್ನು ಭಾರತದ ಮುಂದಿಟ್ಟರು. ಟಿಬೆಟ್ನ ಸಮಸ್ಯೆಯ ಹಿನ್ನೆಲೆಯಲ್ಲಿ ಚೀನಾವು ಭಾರತದ ಮೇಲೆ ಭಾರೀ ಆಕ್ರಮಣ, ಭಾರತದ ಮೇಲೆ 1962ರಲ್ಲಿ ಈಶಾನ್ಯ ಗಡಿನಾಡಿನಿಂದ ಹಿಡಿದು ಲಡಾಖ್ ತನಕ ಭಾರೀ ಆಕ್ರಮಣ ಮಾಡಿತು. ಅಷ್ಟರೊಳಗೆ ಚೀನಾವು 14,671 ಚದರ್ ಮೈಲುಗಳಷ್ಟು ಪ್ರದೇಶವನ್ನು ವಶಪಡಿಸಿಕೊಂಡಿತು. ಪಾಕಿಸ್ತಾನ ಮತ್ತು ಚೀನಾ ಹಾದು ಹೋಗುವ ಹೆದ್ದಾರಿಗಳನ್ನು ಭಾರತದ ಆತಂಕಕ್ಕೆ ಕಾರಣಗಳಾದವು. ಇಷ್ಟು ನನ್ನ ಭಾರತ ಮತ್ತು ಚೀನಾದ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿ.
ರೇಖಾ, ಭಾರತ ಮತ್ತು ಭೂತಾನ, ಭಾರತ ಮತ್ತು ನೇಪಾಳ ಬಗ್ಗೆ ಹೇಳುತ್ತೀಯಾ?
ಹೇಳುತ್ತೇನೆ ಕೇಳು ಶಕೀಲಾ. ಭಾರತ ಮತ್ತು ನೇಪಾಳ ಇದು ಹಿಮಾಲಯ ಪರ್ವತಕ್ಕೆ ಹೊಂದಿಕೊಂಡಿರುವ ಒಂದು ದೇಶವಾಗಿದೆ. ಎರಡು ಗಡಿಗಳು ಮುಕ್ತವಾಗಿದ್ದು ಜನಸಂಚಾರ, ವಸ್ತುಗಳ ಸಾಗಾಟ ಅಡೆತಡೆ ಇಲ್ಲದೆ ನಡೆಯುತ್ತಿತ್ತು. 1950ರಲ್ಲಿ ಭಾರತ ಮತ್ತು ನೇಪಾಳವು ಅತ್ಯಂತ ಸ್ನೇಹ ಬಾಂಧವ್ಯವನ್ನು ಬೆಳೆಸಿತ್ತು. 1971 ಇಂಡೋ ನೇಪಾಳಕ್ಕೆ ಸಹಿ ಹಾಕಿದ್ದು, ಅದರ ಪ್ರಕಾರ ಭಾರತವು ವಸ್ತುಗಳನ್ನು ಅಡೆತಡೆ ಇಲ್ಲದೆ ತರಬಹುದಾಗಿತ್ತು.
ಶಕೀಲಾ, ಭಾರತ ಮತ್ತು ಭೂತಾನದ ನಡುವಿನ ಸಂಬಂಧ ಹೇಳ್ತೀಯಾ?
ಹೇಳ್ತೇನೆ ಕೇಳ ರೇಖಾ. ಭಾರತ ಮತ್ತು 1949ರಲ್ಲಿ ಭಾರತ ಮತ್ತು ಭೂತಾನ ಮಾಡಿಕೊಂಡ ಒಪ್ಪಂದದಂತೆ ಭಾರತವು ಆತುರಿಕ ವ್ಯವಹಾರದಲ್ಲಿ ಯಾವುದೇ ಕೈ ಹಾಕುವುದಿಲ್ಲ ಎಂಬ ಭರವಸೆ ನೀಡಿತ್ತು. ಭೂತಾನವು ತನ್ನ ಬಾಹ್ಯ ವ್ಯವಹಾರಗಳಲ್ಲಿ ಮಾರ್ಗದರ್ಶನ ಪಡೆಯಲು ಒಪ್ಪಿಗೆ ನೀಡಿತು. ಭಾರತದ ನಡೆಸಿದ ಯತ್ನದ ಫಲವಾಗಿ ವಿಶ್ವಸಂಸ್ಥೆಯ ಸದಸ್ಯತ್ವವನ್ನು ಪಡೆಯಲಾಯಿತು. 1961ರಿಂದ 1968ರವರೆಗೂ ಭಾರತ ಭೂತಾನಿನ ಆರ್ಥಿಕ ಅಭಿವೃದ್ಧಿಗೆ ನೆರವು ನೀಡುತ್ತಲ್ಲದೆ ಪೂರ್ಣ ಪ್ರಮಾಣದಲ್ಲಿ ಹಣ ಒದಗಿಸಿತು. ಭಾರತವು ಸಾರ್ಕ್ ಸದಸ್ಯ ರಾಷ್ಟ್ರವಾಗಿದೆ.
ಭಾರತ ಮತ್ತು ಬಾಂಗ್ಲಾದೇಶದ ಬಗ್ಗೆ ಹೇಳುತ್ತೀಯಾ ರೇಣುಕಾ?
ಹೇಳುತ್ತೇನೆ ಕೇಳು ಶ್ರವಣ. ಬಾಂಗ್ಲಾದೇಶವು ಪಾಕಿಸ್ತಾನದ ಭಾಗವಾಗಿದ್ದು ಅದನ್ನು ಪೂರ್ವ ಪಾಕಿಸ್ತಾನವೆಂದು ಕರೆಯಲಾಗುತ್ತಿತ್ತು. ಪೂರ್ವ ಪಾಕಿಸ್ತಾನವು 1960ರಿಂದಲೇ ಒಂದು ಪ್ರತ್ಯೇಕ ರಾಜ್ಯವಾಗಿ ಹೊರಹೊಮ್ಮಲು ಹೋರಾಟ ನಡೆಸಿತು. ಪೂರ್ವ ಪಾಕಿಸ್ತಾನದಲ್ಲಿ ಮಾನವ ಹಕ್ಕುಗಳು ಉಲ್ಲಂಘನೆಯಾದ ಹಿನ್ನೆಲೆಯಲ್ಲಿ ಭಾರತದ ಮಿಲಿಟರಿ ಪ್ರವೇಶ ಅನಿವಾರ್ಯವಾಯಿತು. 1972ರಲ್ಲಿ ಭಾರತ ಮತ್ತು ಬಾಂಗ್ಲಾದೇಶದ ಪ್ರಧಾನಿಗಳು ಢಾಕಾದಲ್ಲಿ ಸಭೆ ಸೇರಿ ಸ್ನೇಹ, ಸಹಕಾರ ಮತ್ತು ಶಾಂತಿಗಾಗಿ 25 ವರ್ಷಗಳ ಕಾಲ ಒಪ್ಪಂದಕ್ಕೆ ಸಹಿ ಹಾಕಿಸಲಾಯಿತು. ಇದರ ಪರಿಣಾಮವಾಗಿ ಎರಡು ರಾಷ್ಟ್ರಗಳ ನಡುವೆ ಇರುವ ಸಮಸ್ಯೆಗಳು ಪರಿಹಾರ ದೊರಕಿತು ಎಂದು ಹೇಳುತ್ತಾ ನನ್ನ ಭಾರತ ಮತ್ತು ಬಾಂಗ್ಲಾದೇಶದ ನಡುವೆ ಇರುವ ಸಂಬಂಧವನ್ನು ಮುಗಿಸುತ್ತೇನೆ.
ಸ್ವಾತಿ, ಸಾರ್ಕ್ ಬಗ್ಗೆ ಹೇಳುತ್ತೀಯಾ?
ಹೇಳುತ್ತೇನೆ ಕೇಳು ಶ್ರೇಯಾ, ಸಾರ್ಕ್ ಬಗ್ಗೆ ಹೇಳುತ್ತೇನೆ. ದಕ್ಷಿಣ ಏಷ್ಯಾ ರಾಷ್ಟ್ರಗಳು ತಮ್ಮ ನಡುವೆ ಸಹಕಾರವನ್ನು ಪ್ರೋತ್ಸಾಹಿಸಲು ಪೂರಕವಾಗುವಂತೆ ಸಹಕಾರ ಸಂಘವೊಂದನ್ನು ಸ್ಥಾಪಿಸಲು ನಿರ್ಧರಿಸಿದವು. ಸಾರ್ಕ್ 1985ರಲ್ಲಿ ಸಾರ್ಕ್ ದಕ್ಷಿಣ ಏಷ್ಯಾ ಸಹಕಾರ ಸಂಘ ಸಾರ್ಕ್ ಅಸ್ತಿತ್ವಕ್ಕೆ ಬಂದಿತು. ಸಾರ್ಕ್ ಏಳು ರಾಷ್ಟ್ರಗಳನ್ನು ಒಳಗೊಂಡಿತ್ತು. ಅಫ್ಘಾನಿಸ್ತಾನವನ್ನು ಸಾರ್ಕ್ನ ಸದಸ್ಯ ರಾಷ್ಟ್ರವನ್ನಾಗಿ ಸೇರಿಸಿಕೊಳ್ಳಲಾಯಿತು. ಭಾರತ, ಬಾಂಗ್ಲಾದೇಶ, ಭೂತಾನ, ಮಾಲ್ಡೀವ್ಸ್, ನೇಪಾಳ, ಪಾಕಿಸ್ತಾನ ಹಾಗೂ ಶ್ರೀಲಂಕಾ ಇವು ಸಾರ್ಕ್ನ 8 ಸದಸ್ಯ ರಾಷ್ಟ್ರಗಳು.
ಶ್ರೇಯಾ, ಸಾರ್ಕ್ನ ಉದ್ದೇಶಗಳನ್ನು ಹೇಳುತ್ತೀಯಾ?
ಹೇಳುತ್ತೇನೆ ಕೇಳು ರೇಣುಕಾ. ದಕ್ಷಿಣ ಏಷ್ಯಾ ರಾಷ್ಟ್ರಗಳ ನಡುವೆ ಪರಸ್ಪರ ನಂಬಿಕೆ, ವಿಶ್ವಾಸ ವೃದ್ಧಿಸುವುದು, ದಕ್ಷಿಣ ಏಷ್ಯಾ ಜನತೆಯು ಕ್ಷೇಮಾಭಿವೃದ್ಧಿಯನ್ನು ಪ್ರೋತ್ಸಾಹಿಸುವುದು, ಆರ್ಥಿಕ, ಸಾಂಸ್ಕೃತಿಕ, ತಾಂತ್ರಿಕ ಹಾಗೂ ವೈಜ್ಞಾನಿಕ ಕ್ಷೇತ್ರಗಳಿಗೆ ಸಂಬಂಧಿಸಿದಂತೆ ಪರಸ್ಪರ ಸಹಕಾರ ಹಾಗೂ ಸಹೋದ್ಯಮ, ಅಭಿವೃದ್ಧಿ ಹೊಂದಿದ ರಾಷ್ಟ್ರಗಳೊಡನೆ ಸಂಬಂಧವನ್ನು ಬಲಪಡಿಸುವುದು. ಸಾರ್ಕ್ ಸದಸ್ಯ ರಾಷ್ಟ್ರಗಳು ಭಾರತವನ್ನು ಸಂಶಯ ಹಾಗೂ ಭಯದ ದೃಷ್ಟಿಯಿಂದ ನೋಡುವುದು ಭಾರತವನ್ನು ಇದರ ಬೆಳವಣಿಗೆಗೆ ಅಡ್ಡಿಯಾಗಿ ಪರಿಣಮಿಸಿದೆ.